ಸಿಎಂ siddaramaiah ಇಂದು ವಿಕ್ಟೋರಿಯಾ ಆಸ್ಪತ್ರೆಗೆ ದಿಢೀರ್ ಭೇಟಿ ಕೊಟ್ಟಿದ್ರು. ಆಸ್ಪತ್ರೆಗೆ ಭೇಟಿ ಕೊಟ್ಟ ವೇಳೆ ರೋಗಿಗಳು ಸಿಎಂ siddaramaiahರವರನ್ನ ಕಂಡು ಅಚ್ಚರಿಗೊಳಗಾದ್ರೆ ವೈದ್ಯಾಧಿಕಾರಿಗಳು ಒಂದು ಕ್ಷಣ ಗಲಿಬಿಲಿಗೊಂಡ್ರು. ಈ ಸಿಎಂ ಸರ್ಪ್ರೈಸ್ ವಿಸಿಟ್ ಅಧಿಕಾರಿಗಳಿಗೆ ಶಾಕ್ ಕೊಟ್ರೆ ರೋಗಿಗಳಲ್ಲಿ ಸಂತಸ ಮೂಡಿಸಿತ್ತು. ಹಾಗಾದ್ರೆ ಸಿಎಂ siddaramaiah ಸರ್ಪ್ರೈಸ್ ವಿಸಿಟ್ ಹೇಗಿತ್ತು ನೋಡೋಣ ಬನ್ನಿ.
ವಿಕ್ಟೋರಿಯಾ ಆಸ್ಪತ್ರೆಗೆ ಸಿಎಂ siddaramaiah ಸರ್ಪ್ರೈಸ್ ವಿಸಿಟ್. ಆಸ್ಪತ್ರೆಯಲ್ಲಿ ಸಿಎಂ ಬಳಿ ತಮ್ಮ ಸಮಸ್ಯೆ ಹೇಳಿಕೊಂಡ ರೋಗಿಗಳು. ಸಿಎಂ siddaramaiah ಆಡಳಿತ ವ್ಯವಸ್ಥೆಗೆ ಚುರುಕು ಮುಟ್ಟಿಸಲು ಮುಂದಾಗಿದ್ದಾರೆ. ಇದ್ದಕ್ಕಿದ್ದಂತೆ ಸಿಎಂ ವಿಕ್ಟೋರಿಯಾ ಹಾಗೂ ವಾಣಿ ವಿಲಾಸ್ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದಾರೆ. ಸಿಎಂ siddaramaiahರನ್ನ ಕಂಡು ರೋಗಿಗಳು ಅಚ್ಚರಿಗೊಳಗಾದ್ರು. ಕೆಲವು ರೋಗಿಗಳಂತೂ ಸಿಎಂ siddaramaiahನವರನ್ನ ನೇರವಾಗಿ ಭೇಟಿಯಾಗಿದ್ದ ಖುಷಿ ಒಂದ್ ಕಡೆಯಾದ್ರೆ ತಮ್ಮ ಅಳಲನ್ನ ತೋಡ್ಕೊಂಡು ಕಣ್ಣೀರ್ ಹಾಕಿದ್ರು. ಇದೇ ವೇಳೆ ದಿಢೀರ್ ಭೇಟಿ ಕೊಟ್ಟ siddaramaiahರನ್ನ ಕಂಡು ವೈದ್ಯಾಧಿಕಾರಿಗಳು ಒಂದು ಕ್ಷಣ ಗಲಿಬಿಲಿಗೊಂಡ್ರು. ವಿಕ್ಟೋರಿಯಾ ಆಸ್ಪತ್ರೆಯ ಸಂಸ್ಥಾಪಕ ನಿರ್ದೇಶಕರಾದ ಎನ್ಎಸ್ ನಾಗೇಶ್ ಸಿಎಂಗೆ ರೋಗಿಗಳ ಸಮಸ್ಯೆಗಳ ಬಗ್ಗೆ ಮಾಹಿತಿ ನೀಡಿದ್ರು. ಖುದ್ದು ಸಿಎಂ ರೋಗಿಗಳನ್ನ ನೇರವಾಗಿ ಭೇಟಿ ಮಾಡಿ ಏನು ತಿಂಡಿ ಊಟ ಕೊಡ್ತಾರೆ, ಚಿಕಿತ್ಸೆ ಸರಿಯಾಗಿ ಕೊಡ್ತಿದ್ದಾರಾ ಅಂತ ವಿಚಾರಿಸಿದ್ರು.
ವಿಕ್ಟೋರಿಯಾ ಹಾಸ್ಪಿಟಲ್ಗೆ ವಿಸಿಟ್ ಮಾಡೋಣ, ಒಂದು ಸರ್ಪ್ರೈಸ್ ವಿಸಿಟ್ ಮಾಡೋಣ ಅಂತೇಳಿ ಬಂದಿದ್ದೀನಿ.
ಸರ್, ಲ್ಯಾಬಿನ ಸಮಸ್ಯೆ ತುಂಬಾ ಇದೆ ಸರ್.
ವೈದ್ಯರಿಗೆ ಏನಾದ್ರು ಸೂಚನೆ ಕೊಟ್ರ ಸರ್? ವೈದ್ಯರಿಗೆ ಏನಾದ್ರು
ಸರ್
ಆ
ವೈದ್ಯರಿಗೆ ಏನಾದ್ರು ಸೂಚನೆಗಳೇನಾದ್ರು ಕೊಟ್ರ?
ವೈದ್ಯರಿಗೆ ಸಹಾನುಭೂತಿಯಿಂದ ನೋಡ್ಕೋಬೇಕು. ಇದು ಕಾಸು ಫ್ರೀಯಾಗಿ ಮಾಡ್ತಾ ಇರೋದ್ರಿಂದ ಒತ್ತಡ ಜಾಸ್ತಿ ಇರ್ತದೆ.
ಒತ್ತಡ ಜಾಸ್ತಿ ಇದೆ.
ನೀವು ಆ, ಸಹನೆಯಿಂದ ಇರಬೇಕು ಅಂತ ಹೇಳಿದ್ದೀನಿ.
ಸರ್.
ಜೊತೆಗೆ ಫ್ರೀ ಮಾಡುವಾಗ ಯಾವುದೇ ಕಾರಣಕ್ಕೆ ಅವ್ರ ಹತ್ರ ಒಂದು ರೂಪಾಯಿನೂ ಕೂಡ ತಗೊಳ್ಬಾರ್ದು ಅಂತ ಹೇಳಿ.
ಸಿಎಂ siddaramaiah ವಿಕ್ಟೋರಿಯಾ ಆಸ್ಪತ್ರೆಗೆ ಅಪಘಾತ ಮತ್ತು ತುರ್ತು ಚಿಕಿತ್ಸಾ ಕೇಂದ್ರಕ್ಕೆ ಭೇಟಿ ನೀಡಿದ್ರು. ಈ ವೇಳೆ ಅಲ್ಲಿದ್ದ ಸಿಬ್ಬಂದಿ ಒಂದು ಕ್ಷಣ ಕಕ್ಕಾಬಿಕ್ಕಿಯಾದ್ರು. ಒಪಿಡಿ ಮತ್ತು ಟ್ರಯೇಜ್ ಕೇಂದ್ರದಲ್ಲಿದ್ದಂತಹ ಅಧಿಕಾರಿಗಳು ಸಿಎಂ ಬರೋದನ್ನ ಕಂಡು ಫುಲ್ ಅಲರ್ಟ್ ಆದ್ರು. ಇದರ ನಡುವೆ ಸಿಎಂ siddaramaiah ಆಸ್ಪತ್ರೆಗೆ ಭೇಟಿ ನೀಡಿದಂತಹ ವೇಳೆ ಸಿಎಂ ಅವರ ದಾರಿ ತಪ್ಪಿಸಿದ್ರ ವಿಕ್ಟೋರಿಯಾ ಆಸ್ಪತ್ರೆಯ ಹಿರಿಯ ಅಧಿಕಾರಿಗಳು ಅನ್ನೋ ಗುಸುಗುಸು ಮಾತು ಶುರುವಾಗಿತ್ತು. ಉತ್ತಮ ಫೆಸಿಲಿಟೀಸ್ ಹೊಂದಿರುವಂತಹ ಕಟ್ಟಡ ವಾರ್ಡ್ಗಳಿಗೆ ಮಾತ್ರ ಅಧಿಕಾರಿಗಳು ಸಿಎಂ ಅವರನ್ನ ಕರೆದುಕೊಂಡು ಹೋಗಿದ್ದಾರೆ. ಸಿಎಂ ವೀಕ್ಷಣೆ ವೇಳೆಯಲ್ಲೇ ಯಾವುದು ಸಮಸ್ಯೆ ಇಲ್ಲ ಎಂಬ ಅಭಿಪ್ರಾಯ ಬರುವಂತೆ ನೋಡಿಕೊಂಡಿದ್ದಾರೆ ಅಂತ ಸಿಎಂ ಹೋದ ಬಳಿಕ ರೋಗಿಗಳ ಸಂಬಂಧಿಕರು ಆಡಳಿತ ಮಂಡಳಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಸಿ ಎಂ ಒಳ್ಳೆ ಕೆಲಸ ಮಾಡ್ತಾರೆ, ಆದರೆ ಇಲ್ಲಿರೋ ಸ್ಟಾಫ್ಗಳು ಈ ಸರ್ಕಾರಿ ನೌಕರರು ಮಾಡ್ತಾ ಕೆಲಸ ಮಾಡೋಕ್ಕೊಂದು ಬಿಗಿ ತರಬೇಕು. ನಾವು ಒಂದು ಡೆಲಿವರಿಗೆ ಅಂತ ಕರ್ಕೊಂಬಂದಿದ್ದು, ಒಂದು ಯಾವುದೇ ಒಂದು ಮಾಡ್ಬೇಕಂದ್ರೆ ಎರಡು ಅವರ್ ಎರಡು ಅವರ್ ಕಾಯಬೇಕು. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂದರೆ ಸಾಯಂಕಾಲ ಆರು ಗಂಟೆ ಆಗುತ್ತೆ ಬರೀ ಚೆಕಪ್ ಮಾಡಿಸ್ಕೊಂಡು ಹೋಗೋಕ್ಕೆ. ಎಲ್ಲದಕ್ಕೂ ಕ ಟೈಮಿಂಗು ಟೈಮಿಂಗ್ ಕಾಯಪ್ಪ ಕಾಯಪ್ಪ ಅಂತಾರೆ. ಹಾಂ, ಊಟ ತಿಂಡಿ ಊಟ ತಿಂಡಿ ಹೋದರೆ ಹನ್ನೆರಡುವರೆಗೆ ಒಬ್ರು ಹೋಗ್ತಾರೆ, ಒಂದು ಗಂಟೆಗೆ ಒಬ್ರು ಹೋಗ್ತಾರೆ, ಒಂದುವರೆಗೆ ಹೋಗ್ತಾರೆ. ಅವ್ರು ಬೇಕಾದ್ರೆ ಟೈಮಿಗೆ ಹೋಗ್ತಾರೆ. ಅವ್ರು ಯಾರು ಕೇಳಿರು ನಮ್ಮನ್ನು?
ಯಾರು ಕೇಳಿರಾ? ಈ ಟೈಮಿಂಗ್ ಇಲ್ಲ. ಈಗ ಇಷ್ಟೊಂದೆಲ್ಲ ಹಾಸ್ಪಿಟ್ಲ್ ಐತೆ, ಊಟ ಟೈಮಿಂಗ್ ಹಾಕಿರ? ಯಾರೋ ಬೋರ್ಡ್ ಹಾಕಿದಾರಾ? ಟೈಮ್ ಇಲ್ಲ. ಎಷ್ಟೊತ್ತಿಗೆ ಹೋಗ್ತಾರೆ, ಎಷ್ಟೊತ್ತಿಗೆ ಬರ್ತಾರೆ, ಯಾರೂ ಇರಲ್ಲ. ಯಾ- ಈಗ ಕಂಪ್ಯೂಟರ್ ಆಪ್ರೇಟ್ರು ಇರಲ್ಲ. ಕಂಪ್ಯೂಟರ್ ಆಪ್ರೇಟರ್ ಒಬ್ಬರು ಆ ಕಡೆ ಸೈಡಾಗ ಫೋನ ಮಾತಾಡ್ತಿರ್ತಾರೆ, ಒಬ್ರು ಮಾಡ್ತಿರ್ತಾರೆ. ಕ್ಯೂ ಅಲ್ಲಿಗಾನ ನಿಂತಿರುತ್ತೆ, ಯಾರು ಕೇಳಲ್ಲ.
ಸಿಎಂ siddaramaiah ದಿಢೀರ್ ವಿಕ್ಟೋರಿಯಾ ಆಸ್ಪತ್ರೆಗೆ ಭೇಟಿ ನೀಡಿ ರೋಗಿಗಳ ಆರೋಗ್ಯ ವಿಚಾರಿಸಿ ಗುಣಮಟ್ಟತೆಯನ್ನ ಪರಿಶೀಲನೆ ನಡೆಸಿದ್ದಾರೆ. ಅಲ್ಲದೆ ಆಡಳಿತ ಯಂತ್ರಕ್ಕೆ ಚುರುಕುಗೊಳಿಸಬೇಕೆಂಬ ಸಿಎಂ ಉದ್ದೇಶ ಎಲ್ಲರೂ ಮೆಚ್ಚುವಂತಿದೆ. ಆದರೆ ವಿಕ್ಟೋರಿಯಾ ಹಾಗೂ ವಾಣಿವಿಲಾಸ್ ಆಸ್ಪತ್ರೆಗೆ ಭೇಟಿ ನೀಡಿ ಅಲ್ಲಿನ ಸಿಬ್ಬಂದಿ ಹಾಗೂ ವೈದ್ಯರಿಗೆ ಸಿಎಂ ಬಿಸಿ ಮುಟ್ಟಿಸಿ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. Durgesh Naik, political bureau, guarantee news, Bengaluru.